ದೆಹಲಿಯ ಕೆಂಪು ಕೋಟೆ ಬಳಿ ಭೀಕರ ಸ್ಫೋಟಕ್ಕೆ ಸಂಬಂಧಿಸಿದಂತೆ 3ರಿಂದ 4 ವಾಹನಗಳಿಗೆ ವ್ಯಾಪಿಸಿದ ಬೆಂಕಿ. ದೆಹಲಿಯ ಕೆಂಪು ಕೋಟೆ ಬಳಿ ಭೀಕರ ಕಾರು ಸ್ಫೋಟ, 3ರಿಂದ 4 ವಾಹನಗಳಿಗೆ ವ್ಯಾಪಿಸಿದ ಬೆಂಕಿ. ಕಾರು ಸೇರಿ ಹೊತ್ತಿ ಉರಿದ 4 ವಾಹನಗಳು. ಸ್ಥಳಕ್ಕೆ 7 ಅಗ್ನಿಶಾಮಕ ವಾಹನಗಳು ನಿನ್ನೆ ಸಂಜೆ ದೌಡಾಯಿಸಿದವೆ. ಶ್ವಾನದಳ, ಬಾಂಬ್ ನಿಷ್ಕ್ರಿಯ ದಳ ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಸಂಜೆ 6:50ರಿಂದ 7 ಗಂಟೆಗೆ ಈ ಘಟನೆ ನಡೆದಿರುವಂತದ್ದು ದೆಹಲಿಯ ಕೆಂಪು ಕೋಟೆಯ ಬಳಿ. ಕಾರು ಸ್ಫೋಟದಿಂದ ಹಲವರಿಗೆ ಗಾಯಗಳಾಗಿವೆ. ಕೆಂಪು ಕೋಟೆ ಮೆಟ್ರೋ ನಿಲ್ದಾಣದ ಬಳಿ ಭೀಕರ ಕಾರು ಸ್ಫೋಟವಾಗಿದೆ. ಇನ್ನ ನಿನ್ನೆ ಸಂಜೆ ದೆಹಲಿಯ ಕೆಂಪು ಕೋಟೆ ಬಳಿ ಭೀಕರವಾಗಿ ಕಾರು ಸ್ಫೋಟವಾಗಿರುವಂತದ್ದು ದೃಶ್ಯಾವಳಿಗಳಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ. 3ರಿಂದ 4 ವಾಹನಗಳಿಗೆ ಆ ಕಾರು ಸ್ಫೋಟದಿಂದ ಬೆಂಕಿ ಕೂಡ ವ್ಯಾಪಿಸಿರುವಂತದ್ದು. ಕಾರು ಸೇರಿ ಒಟ್ಟು 4 ವಾಹನಗಳು ಸ್ಥಳದಲ್ಲೇ ಹೊತ್ತಿ ಉರಿದಿರುವ ಘಟನೆ ನಿನ್ನೆ ಸಂಜೆ ನಡೆದಿರುವಂತದ್ದು. ಸುಮಾರು 6:50ರಿಂದ 7 ಗಂಟೆಗೆ ಈ ಘಟನೆ ನಡೆದಿರುವಂತದ್ದು. ಕಾರು ಸ್ಫೋಟದಿಂದ ಹಲವರಿಗೆ ಗಾಯಗಳಾಗಿವೆ. ಕೆಂಪು ಕೋಟೆ ಮೆಟ್ರೋ ನಿಲ್ದಾಣದ ಬಳಿ ಈ ಘಟನೆ ನಡೆದಿರುವಂತದ್ದು. ದೆಹಲಿ ಸ್ಫೋಟ ಉಗ್ರರ ಕೃತ್ಯ ಶಂಕೆ, ಉಗ್ರರು ದಾಳಿ ನಡೆಸುವ ಬಗ್ಗೆ ಖಾಕಿಗೆ ಅನುಮಾನಗಳು ವ್ಯಕ್ತವಾಗಿವೆ. ಸ್ಫೋಟಕಕ್ಕೆ ಅಮೋನಿಯಂ ನೈಟ್ರೇಟ್ ಬಳಕೆ ಆಗಿರುವುದು ಈಗ ಶಂಕೆ ಕೂಡ ಕಾಡ್ತಿರುವಂತದ್ದು. ಎಲ್ಲ ಆಯಾಮದಲ್ಲೂ ತನಿಖೆಯನ್ನ ತೀವ್ರ ಚುರುಕುಗೊಳ್ತಿದೆ. ದೆಹಲಿ ಪೊಲೀಸರಿಂದ ತನಿಖೆ ಕೂಡ ಈಗ ತೀವ್ರಗೊಂಡಿರುವಂತದ್ದು. ಇನ್ನ ನಿನ್ನೆ ಸೋಮವಾರ ಸಂಜೆ ದೆಹಲಿಯ ಕೆಂಪುಕೋಟೆ ಮೆಟ್ರೋ ನಿಲ್ದಾಣದ ಬಳಿ ಕಾರಿನಲ್ಲಿ ಸಂಭವಿಸಿದ ಪ್ರಬಲ ಸ್ಫೋಟದಲ್ಲಿ ದೆಹಲಿಯ ಸ್ಫೋಟಕ್ಕೆ ಉಗ್ರರ ಕೃತ್ಯ ಶಂಕೆ ಈಗ ವ್ಯಕ್ತವಾಗಿರುವಂತದ್ದು. ಇನ್ನ ಕಾಕಿಗೂ ಕೂಡ ಅನುಮಾನಗಳು ಶುರುವಾಗಿರುವಂತದ್ದು. ಸ್ಫೋಟಕ್ಕೆ ಅಮೋನಿಯಂ ನೈಟ್ರೇಟ್ ಬಳಕೆ ಆಗಿರುವ ಶಂಕೆ ಕೂಡ ಈಗ ವ್ಯಕ್ತವಾಗ್ತಿದೆ. ಎಲ್ಲ ಆಯಾಮದಲ್ಲೂ ದೆಹಲಿ ಪೊಲೀಸರಿಂದ ತನಿಖೆಯನ್ನ ಚುರುಕುಗೊಳಿಸಲಾಗ್ತಿದೆ. ಇನ್ನ ಸ್ಫೋಟದ ಕಾರಣ ಇನ್ನೂ ತನಿಖೆಯ ಹಂತದಲ್ಲಿದೆ. ಯಾವುದೇ ಭಯೋತ್ಪಾದಕ ಚಟುವಟಿಕೆಗೆ ಸಂಬಂಧಿಸಿದೆ ಎಂದು ಅಧಿಕಾರಿಗಳು ಇನ್ನೂ ನಿರ್ಧಾರವನ್ನ ಕೂಡ ಮಾಡಿಲ್ಲ. ಇನ್ನು ದೆಹಲಿ ಪೊಲೀಸರಿಂದ ತನಿಖೆ ಕೂಡ ಈಗ ಚುರುಕು ಆಗಿರುವಂತದ್ದು. ಘಟನೆಯ ಬಗ್ಗೆ ಭದ್ರತಾ ಸಂಸ್ಥೆಗಳು ತನಿಖೆಯನ್ನ ಮುಂದುವರಿಸಿದ್ರಿಂದ ಎಲ್ಲ ಸಂಭಾವ್ಯ ಪರಿಶೀಲಿಸಲಾಗ್ತಿದೆ ಎಂದು ಈಗಾಗಲೇ ಮೂಲಗಳು ಕೂಡ ತಿಳಿಸ್ತಾ ಇರುವಂತದ್ದು. ನಿನ್ನೆ.
हाँ जी, हाँ जी, नमस्कार। हाँ जी, हाँ जी, नमस्कार।